ಆಪ್ತೋಪಜ್ಞಮನುಲ್ಲಂಘ್ಯ ಮದೃಷ್ಟೇಷ್ಟವಿರೋಧಕಂ ತತ್ವೋಪದೇಶಕೃತ್ಸಾರ್ವಂ ಶಾಸ್ತ್ರಂ ಕಾಪಥಘಟ್ಟನಂ.
ಆಪ್ತೋಪಜ್ಞಂ ಭಗವಂತನಿಂದ ಹೇಳಲ್ಪಟ್ಟುದು, ಅನುಲ್ಲಂಘ್ಯಂ ವಾದಿ ಪ್ರತಿವಾದಿಗಳಿಂದ ಖಂಡಿಸಲ ಶಕ್ಯವು, ವಿರೋಧಕಂ ಪ್ರತ್ಯಕ್ಷ ಪರೋಕ್ಷ ಪ್ರಮಾಣಗಳಿಂದ ವಿರೋಧವಿಲ್ಲದುದು, ತತ್ವೋಪದೇಶಕೃತ್ ವಸ್ತು ಸ್ವರೂಪವನ್ನು ಪ್ರತಿಪಾದಿಸುವುದು, ಸಾರ್ವಂ ಎಲ್ಲರಿಗೂ ಹಿತಕರವು, ಕಾಪತಘಟ್ಟನಂ ಮಿಥ್ಯಾಮಾರ್ಗವನ್ನು ನಾಶ ಮಾಡುವುದು, ಶಾಸ್ತ್ರಂ ಶಾಸ್ತ್ರವಾಗಿ, ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಜೈನ ಧರ್ಮದಲ್ಲಿ ಪ್ರತಿಪಾದಿಸಿರುವ ಶಾಸ್ತ್ರ ಅಂದರೆ ವೇದವು ಭಾವಶ್ರುತ ದ್ರವ್ಯಶ್ರುತಗಳೆಂದು ಎರಡು ವಿಧವಾಗಿದೆ. ಜ್ಞಾನಾತ್ಮಕವಾದ ಶಾಸ್ತ್ರಕ್ಕೆ ಭಾವಶ್ರುತವೆಂದು, ವಚನಾತ್ಮಕವೂ ಗ್ರಂಥ ರಚನಾಯುಕ್ತವಾದ ಶಾಸ್ತ್ರಕ್ಕೆ ದ್ರವ್ಯಶ್ರುತವೆಂದು ಹೆಸರು. ಇವುಗಳಲ್ಲಿ ಭಾವಶ್ರುತವು ಸರ್ವಜ್ಞನಿಂದ ಪ್ರಥಮವಾಗಿ ಮಿಥ್ಯಾವಾದಿಗಳಿಂದ ಖಂಡಿಸಲ ಶಕ್ಯವೂ, ಪ್ರತ್ಯಕ್ಷ ಅನುಮಾನ ಪ್ರಮಾಣಗಳಿಗೆ ವಿರೋಧವಿಲ್ಲದುದು, ಯಥಾರ್ಥವಾದ ವಸ್ತು ಸ್ವರೂಪವನ್ನು ಪ್ರತಿಪಾದಿಸುವುದು, ಸಮಸ್ತ ಪ್ರಾಣಿಗಳಿಗೂ ಹಿತಕರವು, ಮಿಥ್ಯಾಮಾರ್ಗವನ್ನು ಖಂಡಿಸುವುದು ಈ ಪ್ರಕಾರವಾದ ಲಕ್ಷಣಗಳನ್ನು ಒಳಗೊಂಡಿದೆ.